ಕರಾವಳಿ ಭಾಗದಲ್ಲಿ ಮಳೆ ಪ್ರಮಾಣ ನಿಂತಿದ್ರೂ ಕೂಡ ಅನೇಕ ಕಡೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಇನ್ನೂ ಕೂಡ ಇರುವಂಥದ್ದು. ನೆರೆ ನೀರು ಇನ್ನೂ ಕೂಡ ಇಳಿದು ಹೋಗಿಲ್ಲ. ಪ್ರಮುಖವಾಗಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ನಾವೂರ ಆ ಗ್ರಾಮದ ಬಳಿ ಇರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಇದು ಈ ಒಂದು ಗ್ರಾಮದ ಈ ರಸ್ತೆಯನ್ನು ಸಂಪರ್ಕ ಮಾಡುವಂಥ ರಸ್ತೆ ಸಂಪರ್ಕಿಸುವ ಸಂಪರ್ಕಿಸುವಂಥ ಒಂದು ರಸ್ತೆ. ಆ ರಸ್ತೆ ಯಾವ ರೀತಿಯಾಗಿ ನೀರಿನಲ್ಲಿ ಮುಳುಗಡೆ ಆಗಿದೆ. ಈಗಲೂ ಕೂಡ ಅಲ್ಲಿನ ಜನರೇನಿದ್ದಾರೆ, ಅಲ್ಲಿನ ಗ್ರಾಮಸ್ಥರೇನಿದ್ದಾರೆ, ಅವರು ಮುಖ್ಯ ರಸ್ತೆಗೆ ಬರಬೇಕಾದ್ರೆ ಇದೇ ರೀತಿಯಾಗಿ, ಅಂದರೆ ಆ ಕಾಂಕ್ರೀಟ್ ನೀರು ರಸ್ತೆ ಏನು ಮುಳುಗಡೆ ಆಗಿರುವಂಥದ್ದು, ಆ ಒಂದು ನೀರಿನಲ್ಲೇ ನಡೆದುಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ. ಸುಮಾರು ಮೊಣಕಾಲುದ್ದವರೆಗೂ ನೀರಿದೆ. ಮಕ್ಕಳು ಕೂಡ ಅದೇ ನೀರಲ್ಲಿ ಹೋಗಬೇಕು. ಮಹಿಳೆಯರು, ಮಕ್ಕಳು, ಅದರ ಜೊತೆ ಆ ಒಂದು ಭಾಗದಲ್ಲಿ ಯಾರೆಲ್ಲ ಇದ್ದಾರೆ, ಎಷ್ಟು ಸುಮಾರು ಒಂದು ಹತ್ತು ಹದಿನೈದು ಮನೆಗಳಿರುವಂಥದ್ದು, ಅವರೆಲ್ಲರೂ ಕೂಡ ಇದೇ ಒಂದು ದಾರಿಯ ಮೂಲಕ ಹೊರಗಡೆ ಹೋಗಬೇಕಾಗಿದೆ. ಬೇರೆ ಅವರಿಗೆ ಆಲ್ಟರ್ನೇಟ್ ದಾರಿಗಳಿಲ್ಲ. ಹಾಗಾಗಿ ನೀರು ತುಂಬಿದ ರಸ್ತೆ ಬಹಳ ಅಪಾಯಕಾರಿ. ಯಾಕಂದರೆ ಅಲ್ಲಿ ಆಳ ಅಗಲಗಳು ಗೊತ್ತಾಗೋದಿಲ್ಲ. ಆದರೆ ಈ ನೀರು ಬೇರೆ ಬೇರೆ ಕಡೆಗಳಲ್ಲಿ ನೇತ್ರಾವತಿ ನದಿಯ ನೀರಿನ ಮಟ್ಟ ಇಳಿ ಇಳಿಕೆ ಆಗಿರುವಂಥ ಕಾರಣದಿಂದ ಒಂದಷ್ಟು ನೀರಿನ ಪ್ರಮಾಣದಲ್ಲೂ ಕೂಡ ಇಳಿಕೆ ಆಗಿದೆ. ಆದರೆ ಕೆಲವೊಂದು ಕಡೆಗಳಲ್ಲಿ ಇನ್ನೂ ಕೂಡ ಈ ರೀತಿಯಾದಂತಹ ಪ್ರವಾಹದ ಪರಿಸ್ಥಿತಿ, ನೆರೆ ನೆರೆ ನೀರು ಇಳಿದಿ ಇಳಿದು ಹೋಗದ ಕಾರಣದಿಂದಾಗಿ ಆ ಪ್ರವಾಹದ ಪರಿಸ್ಥಿತಿ ಇದೆ. ಹಾಗಾಗಿ ಸಾರ್ವಜನಿಕರಿಗೂ ಕೂಡ ಇದು ಬಹಳಷ್ಟು ದೊಡ್ಡ ಸಮಸ್ಯೆ. ಯಾಕಂದರೆ ನೀರಿನ ಆ ಒಂದು ಏನು ಇದು ಏನಿದೆ, ಆ ರಭಸ ಏನಿದೆ, ಆ ರಭಸ ಇನ್ನು ಫ್ಲೋ ಇನ್ನೂ ಕಡಿಮೆ ಆಗಬೇಕು. ಸೊ ಆ ಕಡಿಮೆ ಆದಾಗ ಮಾತ್ರ ಆ ಒಂದು ಜನರು ಕೂಡ ಒಂದಷ್ಟು ಅದರಲ್ಲಿ ಹೋಗುವಂಥದ್ದು ಮತ್ತು ಅವರು ವಾಪಸ್ಸು ಮನೆಗೆ ಅವರ ನಿವಾಸಗಳಿಗೆ ಹೋಗುವಂಥದ್ದು. ಯಾಕಂದರೆ ಒಂದಷ್ಟು ಮನೆಗಳನ್ನು ಇಲ್ಲಿ ಖಾಲಿ ಮಾಡುವಂಥ ಕೆಲಸಗಳನ್ನು ಇಲ್ಲಿನ ಸ್ಥಳೀಯ ಆಡಳಿತ ವ್ಯವಸ್ಥೆಯವರು ಮಾಡಿದ್ದಾರೆ. ಅವರನ್ನು ಬೇರೆ ಬೇರೆ ಜಾಗಗಳಿಗೆ ತೆಗೆದುಕೊಂಡು ಕರ್ಕೊಂಡು ಹೋಗಿ ಅವರಿಗೆ ಬೇರೆ ಮ ಅವರಿಗೆ ವಾಸ್ತವ್ಯಕ್ಕೆ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಒಂದಷ್ಟು ಬೇರೆ ಮನೆಗಳಿವೆ. ಅಂದರೆ ಅವರಿಗೆ ಅವರ ಮನೆಗಳಿಗೆ ನುಗ್ಗಿರುವಂತಹ ನೀರು ಈಗ ಇಳಿಕೆ ಆಗಿದೆ. ಆದರೆ ಅವರಿಗೆ ಆ ಕನೆಕ್ಟಿವಿಟಿಗೆ ಇರುವಂತಹ ಏಕೈಕ ರಸ್ತೆ ಸದ್ಯ ಇದೇ ಒಂದು ಕಾಂಕ್ರೀಟ್ ರಸ್ತೆ. ಹಾಗಾಗಿ ಈ ರಸ್ತೆಯಲ್ಲಿ ಬೇರೆಯವರಿಗೆ ಆಲ್ಟರ್ನೇಟ್ ಯಾವುದೇ ರೀತಿಯಾದ ವ್ಯವಸ್ಥೆಗಳಿಲ್ಲ. ಹಾಗಾಗಿ ಅಂತಹ ಜಾಗದಲ್ಲಿ ನೀರು ಕಡಿಮೆ ಆಗಬೇಕು, ಅದಕ್ಕೆ ವ್ಯವಸ್ಥೆಗಳಾಗಬೇಕು. ನೀರು ಕಡಿಮೆ ಆದ ಬಳಿಕವೇ ಅವರು ಈ ಒಂದು ಜಾಗದಲ್ಲಿ ಸಂಚಾರ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.